ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ಕನ್ನಡ ಸಾಂಸ್ಕೃತಿಕ ಕಲಾ ಬಳಗ ನಾಲತವಾಡ ಮುದ್ದೇಬಿಹಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಲತವಾಡದ ಬಸವೇಶ್ವರ ಚೌಕದಲ್ಲಿ ಭಾನುವಾರ ಸಂಜೆ ನಡೆದ ಸಂಗೀತ ಸುಧೆ ಕಾರ್ಯಕ್ರಮ ನೆರೆದ ಸಭಿಕರ ಮನಸೂರೆಗೊಂಡು ತಡರಾತ್ರಿವರೆಗೂ ಸಂಗೀತ ಲೋಕಕ್ಕೆ ಕರೆದೊಯ್ದಿದೆ. ಪಂಡಿತ ಪುಟ್ಟರಾಜ ಗವಾಯಿಗಳ ನೂರ ಹತ್ತನೇ ಜಯಂತಿ ನಿಮಿತ್ತವಾಗಿ ನಾಡಿನ ವಿವಿಧ ಕಲಾವಿದರ ಗಾಯನ ಸುಧೆ ಭಕ್ತರನ್ನ ಸಂಗೀತ ಲೋಕದಲ್ಲಿ ತೇಲಾಡುವಂತೆ ಮಾಡಿತು. ಪುಟ್ಟರಾಜರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಉದಯೋನ್ಮುಖ ಗಾಯಕಿ ಚಿತ್ರ ಕುಪಸ್ತರ ಗಣೇಶನ ಭಕ್ತಿಗೀತೆ ಹಾಗೂ ಶ್ರೇಯ ಬಸವರಾಜ್ ತಳವಾರ್ ಇವರ ಭರತನಾಟ್ಯದೊಂದಿಗೆ ಸಸಿಗೆ ಗಣ್ಯರು ನೀರನ್ನ ಎರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಗಮ ಪದನಿಸ ಸಾವಿರದ ಶರಣು ಶ್ರೋತೃಗಳ ಮನಸೂರೆಗೊಂಡಿತ್ತು. ಎಸ್ಕೆ ಘಾಟಿಯವರ ಭಾವಗೀತೆ, ಡ್ರಾಮಾ ಜೂನಿಯರ್ ಖ್ಯಾತಿಯ ಚಂದ್ರು ಅಂಬಲಿ ಅವರ ಡೈಲಾಗ್ಗಳು ಪ್ರೇಕ್ಷಕರ ಚಪ್ಪಾಳೆಗೆ ಕಾರಣವಾದವು. ಅಲ್ಲಭಕ್ಷ ಕುಳಗೇರಿ ಅವರ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು, ಮೊಹಮ್ಮದ್ ಟೇಲರ್ ಅವರ ಅಲ್ಲ ಅಲ್ಲ ಎಂಬ ಕವ್ವಾಲಿ ಮನಸೂರೆಗೊಂಡಿದ್ದಾವೆ.
ದೀಪರತ್ನ, ಶಾಂತ, ಗೀತಾ ಗೊಂದಳೆ ಇವರ ಸಿನಿಮಾ ಭಕ್ತಿಗೀತೆಗಳು ಹಾಗೂ ದಾಸರ ತತ್ವ ಪದಗಳನ್ನ ಸುಶ್ರಾವ್ಯವಾಗಿ ಹಾಡುವ ಮೂಲಕ ಪುಟ್ಟರಾಜರ ಭಕ್ತರನ್ನ ಮಂತ್ರಮುಗ್ಧಗೊಳಿಸಿದ್ರು. ಶಿವಾನಂದ ಕುಪಸ್ತರ ರಾಗಬದ್ಧವಾಗಿ ಹಾಡಿದ ದಾಟಿಗೆ ಅಗಾಧತೆ ಭಕ್ತರನ್ನ ತಲೆದೂಗುವಂತೆ ಮಾಡಿತ್ತು. ಅಲ್ಲದೆ ಬಸವರಾಜ ತಂಗಡಗಿ, ಮಂಕಣಿ ಸರ್, ಆರ್ ಎಚ್ ಹೊಸಮಠ ಸಹೋದರರ ಸಂಗೀತ ಕಲಾವಿದರ ಹಾಡುಗಾರಿಕೆಗೆ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹೀರು ನಾಯಕ ಸ್ವಾಗತ ಕೋರಿದ್ರು. ಕಾರ್ಯಕ್ರಮದ ಸಂಘಟಕ ಬಸವರಾಜ ಚಿನಿವಾಲರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜು ಹಾದಿಮನಿ ಶಿಕ್ಷಕರು ನಿರೂಪಣೆ ಮಾಡಿದರು. ಸುರೇಶ್ ಹಿರೇಮಠ್, ಬಸವರಾಜ ತಂಗಡಗಿ, ಶಂಕರಣ್ಣ ನಾಗರದಿನ್ನಿ, ಎಪಿ ಕೊಡಗಾನೂರ, ಪಿಬಿ ಮಂಕಣಿ, ಜಿಐ ಹಿರೇಮಠ್, ಭೀಮನಗೌಡ ಲಿಂಗರೆಡ್ಡಿ, ಎಎಸ್ ಪಟ್ಟಣಶೆಟ್ಟಿ, ಪಿಐ ಮಠ, ಬಸವರಾಜ್ ಮೇಗಲಮನಿ, ಡಾಕ್ಟರ್ ಆರ್ಬಿ ಗಲಗಲಿ ವೇದಿಕೆ ಮೇಲಿದ್ರು. ರಾತ್ರಿ ಹನ್ನೆರಡು ಗಂಟೆ ತನಕ ನಡೆದ ಕಾರ್ಯಕ್ರಮದ ನಂತರ ಸಾಧಕರನ್ನ, ಕಲಾವಿದರನ್ನ ಸನ್ಮಾನಿಸಲಾಗಿದೆ. ಸಭಿಕರಿಗೆ ಊಟದ ವ್ಯವಸ್ಥೆ ಕೂಡ ಇತ್ತು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ನಾಲತವಾಡ.